ಇತ್ತೀಚೆಗೆ ನೀವೆಲ್ಲ ನೋಡಿರ್ತೀರ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಒಂದು ಚಿಕ್ಕದು ನಲ್ಲಿಗೆ ಹಾಕೋದು ಹೀಟ್ರ್ ಬಂದಿರುತ್ತೆ ಗೀಸರ್ ಥರ. ಅದು ಎಷ್ಟೊಂದು ಜನ ತೊಗೊಂಡಿದ್ದೀರಾ, ನಾನು ಕೂಡ ಒಂದು ಟೈಮಲ್ಲಿ ಮಾರಿದ್ದೀನಿ ಅದನ್ನು. ಸ್ವಲ್ಪ ಕಂಪ್ಲೇಂಟ್ ಬಂತು, ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ತಿರ್ಗಾ ಸದ್ಯಕ್ಕಂತೂ ಅದನ್ನು ಮಾರಬೇಕು ಅಂತ ಏನು ಅನ್ಸ್ಕೊಳ್ಳಿಲ್ಲ. ಅದು ಬಂದು ಒಂದು ಪೀಸ್ ನನಗೆ ಬಂದಿತ್ತು ಪ್ರಾಬ್ಲಮ್ಮು, ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಅದರೊಳಗಡೆ ಸಾಲ್ಟ್ ಹೆಂಗೆ ಕಟ್ಕೊಂಡಿರುತ್ತೆ, ಸಾಲ್ಟ್ ಕಟ್ಕೊಂಡಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವಿಡಿಯೋ ಪೂರ್ತಿ ನೋಡಿ. ಆಮೇಲೆ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ಫಾಲೋ ಮಾಡ್ತಾ ಇರಿ ಅಂತ ಕೇಳ್ಕೊಂತ ಬನ್ನಿ, ಅದು ಏನು ಅಂತ ಹೇಳ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಹೆಂಗೋ ನೋಡಿ ಇಷ್ಟು ದಿನ ಹೆಂಗೋ ಯೂಸ್ ಮಾಡಿದ್ದಾರೆ ಇವರು. ಯಾವ ರೇಂಜಿಗೆ ಮೆಲ್ಟ್ ಆಗಿದೆ ನೋಡಿ. ಈ ಮೆಲ್ಟ್ ಆಗಿರೋ ರೀಸನ್ ಬಂದು ನೀರು ಬಿಟ್ಕೊಳ್ದೇನೆ ಆನ್ ಮಾಡಿಬಿಟ್ಟಿರೋದು ಮೇಯ್ನು. ಅದಾದ್ಮೇಲೆ ಇನ್ನೊಂದು ಕಾರಣ ಇದೆ, ಏನಪ್ಪ ಅದು ಅಂದರೆ ಈ ಸಾಲ್ಟು ನೋಡಿ ಯಾವ ರೇಂಜಿಗೆ ಸಾಲ್ಟ್ ಕಟ್ಕೊಂಡಿದೆ. ಈ ಸಾಲ್ಟಿಂದನೂ ಕೂಡ ಅದು ಮೆಲ್ಟ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಮೇಯ್ನ್ ಮೆಲ್ಟ್ ಆಗಿರೋದು ಬಂದು ಹಂಗೆ ಆನ್ ಮಾಡಿಬಿಟ್ಟಿರೋದ್ರಿಂದ. ನೋಡಿ ಈ ಥರ ಎಲ್ಲ ಆಗ್ತವೆ. ನಿಮ್ಮ ಮನೆಗಳಲ್ಲಿ ಇದ್ದರೆ ಈ ಥರ ಬಿಚ್ಚುಗಳು, ಈ ಥರ ನಟ್ಟಿರುತ್ತಲ್ವ ಸೈಡಲ್ಲಿ, ಇದನ್ನು ಬಿಚ್ಚಿಬಿಟ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ಸಾಲ್ಟನ್ನೆಲ್ಲ ಉದುರಿಸ್ಕೊಳ್ಳಿ, ಹಿಂಗೆ ಉದುರುತ್ತೆ, ಈ ಥರ ಉದುರುತ್ತೆ ಸಾಲ್ಟೆಲ್ಲ ಉದುರಿಸಿ ಈ ಥರ ನೋಡಿ. ಹಿಂಗೆಲ್ಲ ಸಾಲ್ಟ್, ಹೆವಿ ಸಾಲ್ಟ್, ಬೋರ್ಗಲ್ ನೀರಿತ್ತು ಅಂದರೆ ಹೆವಿ ಸಾಲ್ಟ್ ಕಟ್ಕೊಂಡು ಮೆಲ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಷ್ಟೇ ಸ್ನೇಹಿತರೆ, ಸಿಂಪಲ್ ವಿಡಿಯೋ ಮಾಡಬೇಕು ಅನಿಸ್ತು ಮಾಡಿದೆ. ಧನ್ಯವಾದ.